ಮಾತ್ರೆ ಕ್ಯಾಲ್ಸಿಟ್ರೋನ್ ಡ್ರಿಂಕ್ ಮಾಡಿಲ್ರಿ ಸಾಹೇಬ್ರ ಏನಾರ ಇವ್ರು
ಡಿಸೆಂಬರ್ ಡಿಸೆಂಬರ್ಕಿಂತ ಮೊದಲು ಆಕೈತಿ
ಐತಿ ಮಾತ್ರ ಅಲ್ಲಿ ಏನೈತೆ ನೋಡ್ರಿ ಬೆಂಕಿ ಹತ್ತೈತೆ ನೋಡ್ರಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾವು ನನ್ನ ಹೆಸರು ರುದ್ರಯ್ಯ ಹಂಚಿನಮನಿ ಅಂತ, ಗೋಕಾಕ್ ತಾಲೂಕು ಸಾವಳಗಿ ಗ್ರಾಮದವನು. ನಾವು ಎರಾನ್ ಕಂಪ್ನಿ ಪ್ರತಿನಿಧಿ. ಈಗ ಗೋಕಾಕ್ ತಾಲೂಕು ಸಾವಳಗಿ ಗ್ರಾಮದಲ್ಲಿ ನಾವು ಕೆನೆಟೋನ್ನು ಅಂತ ಎರಾನ್ ಕಂಪ್ನಿ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೀವಿ. ಅದಕ್ಕೆ ರೈತರ ಬಾಯಿಂದ ಏನು ಬರುತ್ತೆ ಕೇಳೋಣ.
ನಮಸ್ಕಾರ ಸರ ನಿಮ್ಮ ಹೆಸರು ರೀ?
ಹಾಂ ಸರ್ ನನ್ನ ಹೆಸರು ಕೆಂತಪ್ಪ ಸಿದ್ದರಾಮಪ್ಪ ಯದಗೂಡ.
ಊರ್ರಿ?
ಸಾವಳಗಿ, ಗೋಕಾಕ್ ತಾಲೂಕು ಗೋಕಾಕ್ ತಾಲೂಕು ಸಾವಳಗಿ
ಸಾವಳಗಿರಿ ಈ ನಮ್ಮ ಕಂಪ್ನಿ ಯಾರೋ ಕಂಪ್ನಿ ಕೆನೆಟೋನ ಬಳಕೆ ಮಾಡಿದ್ರಿ ಈ ಕಬ್ಬಿಗೆ ಬಳಕೆ ಮಾಡಿದ್ರಿ, ಏನ್ ಚೇಂಜ್ ಆಗೈತಿ?
ಹಾಂ
ಏನ್ ಸ್ವಲ್ಪ ಹೇರ್ಲ ರೈತರಿಗೆ?
ಏನು ನಮ್ಮ ಜೀವನ ಚೇಂಜ್ ಆದಂಗೆ ಐತ್ರಿ.
ಜೀವನ ಚೇಂಜ್ ಆಗೈತ್ರಿ ಇದಾಗ ನಮ್ಮದು ಯೂಸ್ ಮಾಡತ್ಲೇ ರೀ, ನಿಮ್ಮ ಕಬ್ಬಿನೊಳಗೆ ಏನ್ ಚೇಂಜಸ್ ಆಗೈತಿ ಸ್ವಲ್ಪ?
ಹ್ಞೂ ಎಲ್ಲ ವಾತಾವರಣ ಚಲೋ ಐತ್ರಿ. ವರ್ಷ ಹಾಕಿದ್ರು ನಮ್ಗೆ ಭಾಳ ಹೌಸ್ ಐತಿ.
ವರ್ಷಕ್ಕಿಂತ ಈ ವರ್ಷ ಹೌಸ್ ಆಗೈತಿ ಎಷ್ಟು ತಿಂಗಳ ಪ್ಲಾಟ್ ರೀ ಅದ?
ಹ್ಞೂ ಹೌಸ್ ಐತಿ ಇದೊಂದು ಏಳು ತಿಂಗಳ ಫಲ ಐತಿ
ಏಳು ತಿಂಗಳ ಪ್ಲಾಟ್. ಎಷ್ಟು ಗಣಿಕೆ ಮಟ ಐತ್ರಿ?
ಒಂದು ಹದಿನೆಂಟು ಗಣಿಗೆ ತಕ್ಕ ಐತಿ ಹ್ಞೂ ಕಬ್ಬು ಸೈಜ್ ದಪ್ಪ ಐತ್ರಿ
ಹದಿನೆಂಟು ಇಪ್ಪತ್ತು ಗಣಿಕೆ ಅಂತ ಐತ್ರಿ ಗಣಿಕೆನೂ ಸೈಜ್ನು ಚಲೋ ಐತ್ರಿ ದಪ್ಪ ಐತ್ರಿ ಹಾ, ಒಂದರ ಮರಿ ಸತ್ತೈತನ್ರಿ ಸಾವ್ಕಾರ?
ಇಲ್ಲ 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 ಒಂದು ಸೈಜ್ ಇಲ್ಲ ಎಷ್ಟು ಕಬ್ಬು ಅದ್ ನಾಟಿಗೆ ಅವು ಎಲ್ಲ ಮರಿ ಹೊಡೆದೇನ ನಿಮ್ಮ ಔಷಧಿ ಇದು ಮಾಡಿದ್ರಲ್ಲ, ಅದೆಲ್ಲ ಕಬ್ಬ ತಯಾರಾಗ್ಬಿಟ್ಟೈತ್ರಿ.
ಹಾ? ಏನ್ ಮರಿ ಬಂದಿದ್ದ ಎಲ್ಲಾನು ಊಟನ ಆಗೈತ್ರಿ. ಹಾ ರೀ. ಏನ್ ಮರಿ ಬಂದೈತಿ, ಒಂದು ಮರಿ ಸತ್ತಿಲ್ಲ, ಎಲ್ಲಾನು ಕಬ್ಬ್ ಆಗಿಬಿಟ್ಟೈತ್ರಿ ಎಲ್ಲಾನು ಹದಿನೆಂಟು ಇಪ್ಪತ್ತು ಗಣಿಕೆ ಕಬ್ಬ್ ಆಗೈತ್ರಿ.
ಎಲ್ಲ ಎಲ್ಲ ಪ್ರತಿ ಕಬ್ಬ ಐತ್ರಿ ಏಳು ತಿಂಗಳ
ಹಾ, ಏಳು ತಿಂಗಳ ಪ್ಲಾಟ್ ರೀ ಅದ ಈ ಬ್ಯಾರೆ ನಿಮ್ಮ ವಾರಿಗೆ ಕಬ್ಬ್ ಹಚ್ಚಿದಕ ನಮ್ಮ ಕ- ಈ ನಮ್ಮ ಪ್ಲಾಟಿಗೆ ವ್ಯತ್ಯಾಸ ರೀ?
ಕಬ್ಬು ಭಾರಿ ಐತ್ರಿ ಬಾಜು ನಮ್ಕೊಂದು ವಾರ ಮುಕ್ಕಟ್ ಹಚ್ಚಿರ ಆದ್ರೂ ಅದಕ್ಕಿಂತನೂ ಒಂದು ಮೊಳ ಎರಡು ಮೊಳ ಹೆಚ್ಚೈತ್ರಿ ಅದು.
ಹ್ಮ್. ಹಾ ರೀ. ಅದಕ್ಕಿಂತ ಒಂದ್ ಮಳ ಎರಡ್ ಮಳ ಹೆಚ್ಚೈತ್ರಿ ಅದಕ್ಕಿಂತನೂ ಗ್ರೋತ್ ಐತ್ರಿ, ಡೆವಲಪ್ಮೆಂಟ್ ಐತ್ರಿ, ದಪ್ಪ ಐತ್ರಿ, ಸೈಜಿಂಗ್ ಐತ್ರಿ, ಹಾ ರೀ.
ಎರಡು ಮೊಳ ಹೆಚ್ಚೈತಿ ಹಾಂ ಕಲೂರು ಐತ್ರಿ.
ಎಲ್ಲಾ ರೈತರಿಗೆ ಹೇಳಕ್ಕೇನ್ ಇಷ್ಟಪಡ್ತೀರಿ ನಮ್ಮ ಕಂಪನಿ ಔಷಧಿಗಳಿಗೆ?
ಎಲ್ಲ ರೈತರು ಈ ಕಂಪ್ನಿ ನಮ್ಗೆ ಅಷ್ಟೊಂದು ಮಾತಾಡಕ್ ಬರಂಗಿಲ್ಲ.
ಹ್ಮ್. ಹ್ಮ್.
ಈ ಕಂಪ್ನಿ ಅವ್ರು ಯೂಸ್ ಮಾಡ್ರೆ ಭಾಳ ಜೀವನ ಬದಲಾತ ಹೇಳ್ತೀನಿ.
ಹ್ಮ್. ಜೀವನ ಬದಲಾಯಿಸಿ ಹೇಳ್ತೀರಿ. ನಮ್ಮ ಮಾಹಿತಿ ಕೂಡ ನಮಸ್ಕಾರ, ಧನ್ಯವಾದ ಥ್ಯಾಂಕ್ ಯು ಸರ್.
ನಮಸ್ಕಾರ.